ಹಾಯ್ ಪುಟಾಣಿಗಳ, ಇವತ್ತು ನಿಮಗೆ ಹೊಸ ಹಾಡು ಹೇಳ್ಕೊಡ್ತೀನಿ. ಬೆಟ್ಟದ ಮೇಲಿನ ಬೇಲಿ ರಾಯ ಬಂದನೆಂಬ ಸುದ್ದಿ ಕೇಳಿ ಹಿತ್ಲಲ್ಲಿದ್ದ ಅರವೆ ಸೊಪ್ಪು ಹಾರಾಡ್ತಿತ್ತು. ಹಿತ್ಲಲ್ಲಿದ್ದ ಅರವೆ ಸೊಪ್ಪು ಹಾರಾಡ್ತಿ ಸುದ್ದಿ ಕೇಳಿ ಒಳ್ಳಲ್ಲಿದ್ದ ಮೆಣಸಿನ್ಕಾಯಿ ಒಸ್ಕಾಡ್ತಿತ್ತು. ಒಳ್ಳಲ್ಲಿದ್ದ ಮೆಣಸಿನ್ಕಾಯಿ ಒಸ್ಕಾಡ್ತಿ ಸುದ್ದಿ ಕೇಳಿ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಾಡ್ತಿತ್ತು. ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಾಡ್ತಿ ಸುದ್ದಿ ಕೇಳಿ ತಟ್ಟೆಲಿದ್ದ ರಾಗಿ ಮುದ್ದೆ ಉರುಳಾಡ್ತಿತ್ತು. ತಟ್ಟೆಲಿದ್ದ ರಾಗಿ ಮುದ್ದೆ ಉರುಳಾಡ್ತಿ ಸುದ್ದಿ ಕೇಳಿ ಒಲೆ ಮೇಲಿದ್ದ ಅನ್ನ ತಪ್ಪಲೆ ಎಗ್ರಾಡ್ತಿತ್ತು. ಒಲೆ ಮೇಲಿದ್ದ ಅನ್ನ ತಪ್ಪಲೆ ಎಗ್ರಾಡ್ತಿ ಸುದ್ದಿ ಕೇಳಿ ಹಿತ್ಲಲ್ಲಿದ್ದ ಬಾಳೆಗೊನೆ ಅಲ್ಲಾಡ್ತಿತ್ತು. ಹಿತ್ಲಲ್ಲಿದ್ದ ಬಾಳೆಗೊನೆ ಅಲ್ಲಾಡ್ಸಿ ಸುದ್ದಿ ಕೇಳಿ ಹಿತ್ಲಲ್ಲಿದ್ದ ಬಾಳೆಗೊನೆ ಅಲ್ಲಾಡ್ತಿ ಸುದ್ದಿ ಕೇಳಿ ರಾಯರ ಮನೆ ಅಡ್ಗೆ ಭಟ್ಟ ಕಣ್ ಕಣ್ ಬಿಟ್ಟ. ರಾಯರ ಮನೆ ಅಡ್ಗೆ ಭಟ್ಟ ಕಣ್ ಕಣ್ ಬಿಟ್ಟ. ರಾಯರ ಮನೆ ಅಡ್ಗೆ ಭಟ್ಟ ಕಣ್ ಕಣ್ ಬಿಟ್ ಸುದ್ದಿ ಕೇಳಿ ರಾಯರು ಬಂದು ಅತ್ತಿತ್ತ ನೆಗೆದಾಡ್ಬಿಟ್ರು. ರಾಯರು ಬಂದು ಅತ್ತಿತ್ತ ನೆಗೆದಾಡ್ಬಿಟ್ ಸುದ್ದಿ ಕೇಳಿ ರಾಯರ ಹೆಂಡತಿ ಬಿಕ್ ಬಿಕ್ಕಿ ಅಳ್ತಾ ಇದ್ರು. ರಾಯರ ಹೆಂಡತಿ ಬಿಕ್ ಬಿಕ್ಕಿ ಅಳ್ತಾ ಇದ್ಲು. ರಾಯರ ಹೆಂಡತಿ ಬಿಕ್ ಬಿಕ್ಕಿ ಅಳ್ತಾ ಇದ್ ಸುದ್ದಿ ಕೇಳಿ ನೀವೆಲ್ಲ ಏನ್ ಹೇಳ್ತೀರೇನ್ ಹೇಳ್ತೀರೋ, ನೀವೆಲ್ಲ ಏನ್ ಹೇಳ್ತೀರೇನ್ ಹೇಳ್ತೀರೋ, ನೀವೆಲ್ಲ ಏನ್ ಹೇಳ್ತೀರೇನ್ ಹೇಳ್ತೀರೋ, ನೀವೆಲ್ಲ ಏನ್ ಹೇಳ್ತೀರೇನ್.